ಆಒಂದುಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ 25. ಏನು, ನಾಟಕದವಳ ಜೊತೆನಾ ನಾನು ತಿರುಗಾಡ್ತಾ ಇದ್ದೀನ? ಇದು ಅತಿಯಾಯಿತು. ಸುಮ್ಮನೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದೀರಿ. ನಿಮ್ಗೆ ಯಾರು ಹೇಳಿದರು? ಕೂಗಾಡಿದ ಸತೀಶ. ಕಚೇರಿಯಿಂದ ಪ್ರಭಾಕರ ಒಳಗೆ ಬಂದರು. ಜಗಳದಲ್ಲಿ ನಿರತರಾಗಿದ್ದ ಸರಸ್ವತಿ, ಸತೀಶ, ವೆಂಕಿ ಇವರನ್ನು ಗಮನಿಸಲೇ ಇಲ್ಲ. ಸತೀಶ ರೌದ್ರಾವತಾರ ತಾಳಿ ಅಮ್ಮನ ಹತ್ತಿರ ಕೂಗಾಡುತ್ತಿದ್ದ. ಯಾಕೋ ಸತೀಶ, ಗಂಟ್ಲು ಹಾಳಾಗೋ ರೀತಿ ಕಿರ್ಚ್ತಿದ್ದೀಯಾ? ನಿನ್ನ ಮಾತು ರಸ್ತೆ ಕೇಳಿಸ್ತಾ ಇದೆ ಗದರಿದರು. ಅಪ್ಪನ ಧ್ವನಿ ಕೇಳಿ ಬೆದರಿದ. ಅಮ್ಮನ ಜೊತೆಗೆ ಅಪ್ಪ ಸೇರಿಕೊಂಡರೆ ನನ್ನ ಕತೆ ಮುಗೀತು ಎಂದುಕೊಂಡು ಮೌನವಹಿಸಿದ. ಪ್ರಭಾಕರ್ ರಾವ್ ಹೆಂಡತಿ ಕಡೆ ನೋಡಿದರು. ಕಣ್ಣೀರು ಒರೆಸಿಕೊಳ್ಳುತ್ತಿದ್ದರು. ಏನಾಯಿತು ನಿಂಗೆ? ಯಾಕೆ ಅಳ್ತಿದ್ದೀಯಾ? ಇವನು ನೋಡಿದರೆ ಬೀದಿ ಕೇಳುವ ಹಾಗೆ ಬೊಬ್ಬೆ ಹಾಕ್ತಿದ್ದಾನೆ ಪ್ರಶ್ನಿಸಿದರು. ಅಳದೆ ಏನು ಮಾಡಲಿ, ಎಲ್ಲ ನನ್ನ ಹಣೆ ಬರಹ. ಇವನನ್ನು ಹೆತ್ತ ತಪ್ಪಿಗೆ ಅಳದೆ ನಗಲೇನು? ಎಲ್ಲ ನನ್ನ ಪೂರ್ವಜನ್ಮದ ಕರ್ಮ ಅಳುತ್ತಲೇ ಹೇಳಿದರು. ನೋಡು ಸರಸ್ವತಿ, ಒಗಟಾಗಿ ಮಾತಾಡಬೇಡ. ಏನು ವಿಷಯ? ಸತೀಶ ಏನು ಮಾಡಿದ? ಕೋಪದಿಂದ ಕೇಳಿದರು. ನಾನೇಕೆ ಹೇಳಲಿ, ಅವನ ಬಾಯಿಯಿಂದಲೇ ಕೇಳಿ. ಅವನ ಕಣ್ಣ ಮುಚ್ಚಾಲೆ ಆಟನ? ಸರಸ್ವತಿಯರ ಮಾತು ಕಠೋರವಾಗಿತ್ತು. ವೆಂಕಿ, ನಿನ್ನ ಅಮ್ಮ ಅದೇನು ಹೇಳ್ತಿದ್ದಾಳೋ ಏನೋ, ಒಂದು ಅರ್ಥವಾಗ್ತಿಲ್ಲ. ನೀನಾದರೂ ಬಿಡಿಸಿ ಹೇಳು. ಯಾಕೆ ಅಮ್ಮ ಒಂದೇ ಸಮನೆ ಅಳ್ತಿದ್ದಾಳೆ? ಎಲ್ಲ ಸತಿಯಿಂದಲೇ ಅಪ್ಪ. ಓದೋದು ಬಿಟ್ಟು ಪೋಲಿ ಪಟಾಲಂಗಳ ಜೊತೆ ತಿರುಗ್ತಾ ಇದ್ದಾನೆ. ಯಾವಾಗಲೂ ಮನೆಗೆ ತಡವಾಗಿ ಬರ್ತಾನೆ, ತಮ್ಮನ ವಿರುದ್ಧ ದೂರು ನೀಡಿದ. ರಾವ್ ಮಗನ ಮಾತನ್ನು ಕೇಳಿಸಿಕೊಳ್ಳುತ್ತಾ ಊಟದ ಬ್ಯಾಗನ್ನು ಟೇಬಲ್ ಮೇಲಿಟ್ಟು ಬಟ್ಟೆ ಬದಲಾಯಿಸುತ್ತಾ ಹೇಳಿದರು. ಇದೇನು ಹೊಸ ವಿಷಯನ? ಇವನ ಹಣೆ ಬರಹ ಇವತ್ತಿನದೇನಲ್ಲ. ಒಂದೇ ಒಂದು ಪರೀಕ್ಷೆಯಲ್ಲೂ ಒಳ್ಳೆ ಅಂಕ ಪಡೆದಿಲ್ಲ. ದಿನಾ ಸಾಯೋರಿಗೆ ಅಳೋದು ಯಾರು? ಅಯ್ಯೋ, ಅಷ್ಟೇ ಆಗಿದ್ರೆ ನಾನೇ ತಲೆ ಕೆಡಿಸ್ಕೊಳ್ತಿದ್ದೆ. ಈ ದರಿದ್ರ ನಮ್ಮನೆ ಮರ್ಯಾದಿನ ಮೂರು ಕಾಸಿಗೆ ಹರಾಜು ಹಾಕ್ತಿದ್ದಾನೆ. ಓದೋದಿಕ್ಕೆ ಕಾಲೇಜಿಗೆ ಕಳಿಸಿದ್ರೆ ಇವನು ಅದ್ಯಾವಳೋ ನಾಟಕದ ಹುಡುಗಿ ಹಿಂದೆ ಸುತ್ತಾಡ್ತಿದ್ದಾನಂತೆ. ಸರಸ್ವತಿಯರು ಆತಂಕ ವ್ಯಕ್ತಪಡಿಸಿದರು. ಕಣ್ಣೀರು ಸುರಿಸುತ್ತಲೇ ಮಗನನ್ನು ಒಂದೇ ಸಮನೆ ಬೈಯುತ್ತಿದ್ದರು. ಹೆಂಡತಿಯ ಮಾತು ಕಿವಿಗೆ ಕಾಸಿದ ಸೀಸ ಬಿದ್ದಂತಾಯಿತು ರಾಯರಿಗೆ. ಸಮಾಧಾನದಿಂದ ಹೆಂಡತಿ ಮಾತನ್ನು ಕೇಳುತ್ತಿದ್ದ ರಾಯರ ಕೋಪ ಉಕ್ಕಿತು. ಭೂಮಿ ಕುಸಿದಂತಾಯಿತು. ಆದರೂ ಬರುತ್ತಿದ್ದ ಕೋಪವನ್ನು ಹಿಡಿದಿಟ್ಟು ಹೇಳಿದರು. ಏನು, ನಾಟಕದವಳ ಹಿಂದೆನಾ? ಅರ್ಥವಾಗುವ ಹಾಗೆ ಬೊಗಳು. ಹೆಂಡತಿಯನ್ನು ರೇಗಿದರು. ಗಂಡನ ಮುಖ ನೋಡಿದರು. ಸಹನೆಯ ಕಟ್ಟೆ ಒಡೆದಿತ್ತು. ಗಂಡನ ಕೋಪಕ್ಕೆ ಒಂದು ಕ್ಷಣ ಬೆದರಿದರು. ಹೌದು, ಎಷ್ಟು ಸಲ ಹೇಳಲಿ, ಹೆತ್ತೊಟ್ಟೆ ಉರಿತಿದೆ. ಅದೇ ಅವಳು ಹಾಸನದಲ್ಲಿದ್ದಾಳಂತೆ. ಇವನಿಗೂ ಅವಳಿಗೂ ಸಂಬಂಧ ಇದೆಯಂತೆ. ಬೇಕಿದ್ರೆ ವೆಂಕಿನ ಕೇಳಿ. ತಲೆ ಚಚ್ಚಿಕೊಂಡು ಅಳಲಾರಂಭಿಸಿದರು. ವೆಂಕಿ, ನಿನಗೇನು ಗೊತ್ತು? ಸರಿಯಾಗಿ ಬೊಗಳು. ಮಗ ವೆಂಕಟೇಶನನ್ನು ರೇಗಿದರು. ಸತೀಶ ಕಲ್ಲಿನಂತೆ ನಿಂತಿದ್ದ. ಹೌದಪ್ಪ, ಹಾಸನದ ನನ್ನ ಸ್ನೇಹಿತನಿಂದ ಒಂದು ಪತ್ರ ಬಂದಿದೆ, ನೀವೇ ನೋಡಿ ಎಂದು ದಯಾನಂದ ಬರೆದಿದ್ದ ಪತ್ರ ತೋರಿಸಿದ. ರಾವ್ ಪತ್ರ ಬಿಡಿಸಿ ಓದಲಾರಂಭಿಸಿದರು. ಮುಖ ಕೆಂಪಾಗುತ್ತಿತ್ತು. ಕೈಕಾಲು ಅದುರಲಾರಂಭಿಸಿತು. ರಕ್ತದೊತ್ತಡ ಹೆಚ್ಚಾಯಿತು.
ಪತ್ರವನ್ನು ಬಿಸಾಡುತ್ತಾ, ಸತೀಶ, ಸತ್ಯವನ್ನು ಬೊಗಳ್ತೀಯಾ ಇಲ್ಲ ನಿನ್ನಿಲ್ಲೇ ಕೊಂದು ಬಿಡಲಾ, ಬೇಗ ಬೊಗಳು ಎಂದು ಸತೀಶನ ಕೊರಳು ಪಟ್ಟಿ ಹಿಡಿದು ಎಳೆದು ನೂಕಿದರು. ಸತೀಶ ಅವರ ಕೈಗಳಿಂದ ಬಿಡಿಸಿಕೊಳ್ಳಲು ಕೊಸರಾಡಿದ. ರಾವ್ ನೂಕಿದ್ದ ರಭಸಕ್ಕೆ ಆಯತಪ್ಪಿ ಕೆಳಗೆ ಬಿದ್ದ. ಮೆಲ್ಲಗೆದ್ದು ಸಾವರಿಸಿಕೊಂಡು ನಿಲ್ಲಲು ಪ್ರಯತ್ನಿಸಿದ. ಕಾಲುಗಳು ನಡುಗುತ್ತಿದ್ದವು. ಸಾವರಿಸಿಕೊಂಡು ಮೆಲ್ಲಗೆ ಕುರ್ಚಿ ಮೇಲೆ ಕುಳಿತ. ಅಪ್ಪನ ರೌದ್ರಾವತಾರ ನೋಡಿ ಬೆವರಲಾರಂಭಿಸಿದ. ಯಾರೋ ಕಿಡಿಗೇಡಿಗಳು ಪತ್ರ ಬರೆದು ತಮಾಷೆ ನೋಡ್ತಿದ್ದಾರೆ. ಇದೆಲ್ಲ ವೆಂಕಿ ಕೆಲಸ. ಇಷ್ಟು ದಿವಸದ ನಂತರ ಹಾಸನದಿಂದ ಪತ್ರ ಬಂದಿದೆ ಎಂದರೆ ಅದು ವೆಂಕಿ ಮತ್ತು ಅವನ ಸ್ನೇಹಿತರು ಸೇರಿ ಹೂಡಿರುವ ಷಡ್ಯಂತ್ರ. ವೆಂಕಿಯನ್ನು ನೋಡಿ ಬುಸುಗುಟ್ಟಿದ. ಅಪ್ಪ, ಇದು ವೆಂಕಿಯ ಕಿತಾಪತಿ. ಇವನಿಗೆ ನನ್ನ ಕಂಡ್ರೆ ಆಗೋದಿಲ್ಲ, ಹೊಟ್ಟೆ ಕಿಚ್ಚು. ನಿಮ್ಮ ಹತ್ರ ಬೈಸೋದಿಕ್ಕೆ ಕತೆ ಕಟ್ತಿದ್ದಾನೆ. ತಾನು ತಪ್ಪೆಸಗಿಲ್ಲವೆಂದು ಪ್ರತಿಪಾದಿಸಲು ಯತ್ನಿಸಿದ. ನನಗೆ ಯಾಕೋ ಹೊಟ್ಟೆ ಕಿಚ್ಚು, ಸುಳ್ಳು ಹೇಳೋದು ನೀನು, ನಿನ್ನ ಹುಟ್ಟುಗುಣ ರೇಗಿದ ವೆಂಕಿ. ಮಾಡೋದೆಲ್ಲ ಮಾಡಿ ಈಗ ವೆಂಕಿ ಮೇಲೆ ಆಪಾದನೆ ಮಾಡೋದಕ್ಕೆ ಮನಸ್ಸು ಹೇಗೆ ಬರುತ್ತೆ ಸತೀಶ? ಅಪ್ಪನ ಮುಂದೆ ತಪ್ಪೊಪ್ಕೋ, ಆ ನಾಟಕದವಳನ್ನ ಮರೆತು ಬಿಡು. ಸರಸ್ವತಿಯವರು ವೆಂಕಿ ಪರ ವಹಿಸಿ ಸತೀಶನಿಗೆ ಬುದ್ಧಿ ಹೇಳಿದರು. ಅಮ್ಮನ ಮಾತು ಕೇಳಿ ರೇಗಿ ಹೋಯಿತು. ಅಮ್ಮನನ್ನು ರೇಗಿದ. ಸಾಕು ಮಾಡಮ್ಮ ನಿನ್ನ ಮಾತು, ಅದ್ಯಾರೋ ತಲೆ ಕೆಟ್ಟವ್ರು ಹೇಳಿದ್ರು ಅಂತ ನೀನು ಸಹ ಹುಚ್ಚರ ಹಾಗೆ ಬಾಯಿಗೆ ಬಂದ ಹಾಗೆ ಮಾತಾಡಬೇಡ ಎದುರುತ್ತರ ನೀಡಿದ. ಅದೆಷ್ಟೋ ಕೊಬ್ಬು ನಿಂಗೆ, ನನ್ನ ಮುಂದೆನೆ ಅಮ್ಮನ ಮೇಲೆ ರೇಗಾಡ್ತೀಯಾ? ಹಾಗಿದ್ರೆ ಅವಳ್ಯಾರೋ ಸುಜಾತ ಎಂದು ತಲೆಗೆ ಕೈಯಿಂದ ಹೊಡೆದರು. ಅಪ್ಪನ ಹೊಡೆತದಿಂದ ತಪ್ಪಿಸಿಕೊಳ್ಳಲು ಯತ್ನಿಸಿದ. ರಾವಿಗೆ ಮತ್ತಷ್ಟು ಸಿಟ್ಟು ಬಂತು. ಬೊಗಳು, ಅವಳು ಯಾರು? ನಿನಗೂ ಅವಳಿಗೂ ಏನು ಸಂಬಂಧ? ಮತ್ತೆ ಹೊಡೆದರು. ನೀವು ಸಾಯಿಸಿದ್ರು ಅಷ್ಟೇ, ನಂಗೆ ಗೊತ್ತಿಲ್ಲ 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 ಎಂದು ಚೀರಾಡಿದ. ಸತೀಶನ ಒರಟುತನ ರಾವ್ಗೆ ಬೇಸರ ತರಿಸಿತು. ಜೊತೆಗೆ ಮಿತಿ ಮೀರಿದ ಕೋಪ. ತಡೆಯಲಾರದೆ ಒದ್ದರು. ಗಂಡನ ಆಟಾಟೋಪ ನೋಡಿ ಹೀಗೆ ಬಿಟ್ಟರೆ ಸತೀಶನನ್ನು ಸಾಯಿಸಬಿಡಬಹುದು. ಅವನೂ ಅಷ್ಟೇ ಹಠ ಬಿಡುವುದಿಲ್ಲ. ಮಗನಿಗೆ ಹೊಡೆಯುವುದನ್ನು ನೋಡಲಾಗದೆ ಗಂಡನನ್ನು ತಡೆಯುತ್ತಾ, ನೋಡಿ ಕೋಪ ತೊಳೆದುಕೊಳ್ಳಿ, ಇವತ್ತಲ್ಲ ನಾಳೆ ನಮಗೆ ಸತ್ಯ ಗೊತ್ತಾಗುತ್ತೆ, ಹೊಡೆಯಬೇಡಿ ಎಂದು ಕೈ ಮುಗಿದು ಬೇಡಿಕೊಂಡರು. ತಡೆಯಲಾರದ ಕೋಪ ನುಂಗಿಕೊಂಡರು ರಾವ್. ಬುಸುಗುಟ್ಟುತ್ತಲೇ ಹೇಳಿದರು, ಇದೇ ಕೊನೆ. ನೀನು ಆ ಹುಡುಗಿ ಜೊತೆ ಸುತ್ತಾಡೋದು ಕಂಡು ಬಂದರೆ ಕೈಕಾಲು ಮುರಿದು ಮೂಲೆಯಲ್ಲಿ ಕೂರಿಸ್ತೀನಿ, ಹುಷಾರ್ ಎಂದು ದಾಪುಗಾಲು ಹಾಕಿ ಕೋಣೆಯತ್ತ ನಡೆದರು. ಸತೀಶನ್ನು ನೋಡಿ ದುಃಖ ತಡೆಯಲಾರದೆ ಈ ಕಣ್ಣಿಂದ ಇನ್ನೂ ಏನೋ ನೋಡಬೇಕು, ನನ್ನ ಹೊಟ್ಟೆ ಉರ್ಸೋದಕ್ಕೆ ಹುಟ್ಟಿದೆಯಾ ಎಂದು ಅವಲತ್ತುಕೊಂಡು ಸರಸ್ವತಿಯವರು ಗಂಡನಿಗೆ ಕಾಫಿ ಕೊಡಲು ಹೋದರು. ಸತೀಶ ಕೋಪದಿಂದ ವೆಂಕಿಯನ್ನು ನೋಡಿದ. ವೆಂಕಿಗೆ ಸಿಟ್ಟು ಬಂತು. ಆಹಾ, ಮಗನಾಗ ಅದೇನಂತ ಹುಟ್ಟಿದೆ, ನಿನ್ನ ಯೋಗ್ಯತೆ ಒಂದೇ ಒಂದು ದಿನನೂ ಅಪ್ಪ ಅಮ್ಮನಿಗೆ ಖುಷಿ ಕೊಡಲಿಲ್ಲ. ಕೈಯಲ್ಲಿ ಕಾಸಿಲ್ಲದೆ ಇದ್ರೂ ಲವ್ ಅಂತೆ ಲವ್, ಅದು ಕಿತ್ತೋಗಿರೋ ನಾಟಕ ಹುಡುಗಿ ಜೊತೆ ಮೂದಲಿಸಿ ಒಳಗೆ ಹೊರಟ. ಸತೀಶನಿಗೆ ಸಿಟ್ಟು ನೆತ್ತಿಗೇರಿತು. ಏನು ನಾಟಕದ ಹುಡುಗಿನ ನಿನ್ನ ಎಂದು ಅತ್ತಿತ್ತ ನೋಡಿದ. ಅಲ್ಲೇ ಇದ್ದ ನೀರಿನ ಬಾಟಲಿನತ್ತ ದೃಷ್ಟಿ ಬಿತ್ತು. ಕೈಗೆತ್ತಿಕೊಂಡು ಕುಡಿಯುವ ನೀರಿನ ಬಾಟಲನ್ನು ಅವನತ್ತ ರೊಯ್ಯನೆ ಎಸೆದ. ಎಸೆದ ಬಾಟಲು ಏಟಿನ ತಪ್ಪಿಸಿಕೊಂಡು ಕೋಣೆ ಸೇರಿದ ವೆಂಕಿ. ಅವಮಾನದಿಂದ ಕುದಿಯುತ್ತಲೇ ಇದ್ದ ಸತೀಶ ತನ್ನ ಸುಜ್ಜಿಯನ್ನು ನಾಟಕದ ಹುಡುಗಿ ಎಂದು ಮೂದಲಿಸಿದ್ದು ಸತೀಶನನ್ನು ಮತ್ತಷ್ಟು ಕೆರಳಿಸಿತ್ತು. ನಾಳೆಗೆ ಮುಂದುವರಿಯುವುದು. ಆಡಿಯೋವನ್ನು ಕೇಳಿ ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.